Rowdy sheeter Shivaprakash alias Biklu Shivakumar Shiva ಅವರ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಶಾಸಕರಂತ ಭೈರತಿ ಬಸವರಾಜ್ ಅವ್ರ ಮೇಲೆ ಆರೋಪ ಬಂದಿದೆ. ಈ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ, ಹಾಗೇನೇ ಈ ಆರೋಪದಲ್ಲಿ ಏನಾದರೂ ಹುರುಳಿದೆಯಾ ಅಂತಕ್ಕಂಥ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ನಮ್ಮ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಭೈರತಿ ಬಸವರಾಜ್ ಅವರಿದ್ದಾರೆ ಶಾಸಕರು, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಮೇಲೆ ಒಂದು ಗಂಭೀರವಾದಂಥ ಒಂದು ಆರೋಪ ಬಂದಿದೆ. ಈ ಆರೋಪದ ಬಗ್ಗೆ ತಮಗೆ ಗೊತ್ತಿರುತ್ತೆ ನಿಮಗೆ ಈ rowdy ಶೀಟರ್ ಕೊಲೆ ಬಗ್ಗೆ?
ಖಂಡಿತವಾಗಿ ಇದನ್ನು ನಾನು ಸುದ್ದಿ ಮಾಧ್ಯಮದ ಮುಖೇನ ನೋಡಿದೆ. ಇದ್ರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ. ಯಾರು rowdy ಶೀಟ್ರು, ಯಾರು ಇದು ಮಾಡಿದ್ರು, ಯಾರು ನನ್ನ ಹೆಸರು ಕೊಟ್ಟರು, ಇದ್ರ ಬಗ್ಗೆ ಯಾವುದೇ ಮಾಹಿತಿ ಕೂಡ ನನಗಿಲ್ಲ. ಹಾಗಾಗಿ ಈ ಯಾರು ಕೊಟ್ಟಿದ್ದಾರೆ, ಈ ಪೊಲೀಸ್ ಅಧಿಕಾರಿಗಳು ಕೊಡೋಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ನನಗೆ ಫೋನ್ ಮಾಡಿ ಏನು ರೀ ಈ ಥರ ಬಂದಿದೆ, ಏನಿದು ಕತೆ ಅಂತಂತ ಆದರೂ ಕೇಳ್ಬೋದಾಗಿತ್ತು. ಯಾರೂ ನಮ್ಮ ವಿಚಾರನ ತಿಳಿದೆ ಇವತ್ತು ಏಕಾಏಕಿ ಈ ರೀತಿಯಾಗಿ ನನ್ನ ಮೇಲೆ ಎಲ್ಲೋ ಒಂದು ಕಡೆ ರಾಜಕೀಯ ದುರುದ್ದೇಶದಿಂದನೋ ಅಥವಾ ರಾಜಕೀಯವಾಗಿ ಇವ್ರನ್ನ ತೇಜೋವಧೆ ಮಾಡಬೇಕು ಅಂತೇಳಿ ಈ ರೀತಿಯಾದಂಥ ಅಲಿಗೇಷನ್ನ ಮಾಡಿದ್ದಾರೆ. ಇದು ಎಷ್ಟು ಸತ್ಯ? ಈಗ ಯಾರು ತಪ್ಪು ಮಾಡಿದರೆ ಅವರು ಉಪ್ಪು ತಿಂದವ್ರು ನೀರು ಕುಡೀಲಿ. ನನ್ನ ವಿರುದ್ಧವಾಗಿ ಈ ರೀತಿಯಾದಂಥ ಅಪಪ್ರಚಾರಗಳನ್ನ ಮಾಡೋ ಮುಖೇನ ಎಲ್ಲೋ ಒಂದು ಕಡೆ ಗೌರವಯುತವಾಗಿ ನಾನು ಶಾಸಕನಾಗಿ ಜನರ ಸೇವೆಯನ್ನು ಮಾಡ್ಕೊಂಡು ಇದ್ದೀನಿ. ನನಗೆ ಆ ಜಮೀನಿಗೆ ಯಾವುದು ಸಂಬಂಧ, ಆ ಜಮೀನು ಎಲ್ಲಿದೆಯೋ, ಯಾರು ಮಾಡಿದ್ರು, ಏನು ಒಂದು ಕೂಡ ನನಗೆ ಗೊತ್ತಿಲ್ಲ. ಸಿ ಈ ರೀತಿಯಾದಂಥ ಆಪಾದನೆಗಳು ಮಾಡಿರ್ತಕ್ಕಂಥದ್ದು ನಿಜವಾಗ ಕೂಡ ಭಾಳ ನೋವಾಗ್ತಾಯಿದೆ. ನಾನು ವಿರುದ್ಧವಾಗಿ ಕಾನೂನು ಹೋರಾಟವನ್ನು ಮಾಡ್ತೀನಿ.
ಕಳೆದ ನಾಲ್ಕು ತಿಂಗಳಿಂದನೇ ತಮ್ಮ ವಿರುದ್ಧ ದೂರು ಕೊಟ್ಟಿರ್ತಕ್ಕಂಥ ಒಂದು ಬೆಂಗಳೂರು ಪೊಲೀಸ್ ಕಮಿಷನರ್ಗೆ, ಮತ್ತೊಂದು ಕಡೆ ನಿಮ್ಮ ಕ ವ್ಯಾಪ್ತಿಯಲ್ಲೇ ಕೊಡ್ತಾ ಇರುವಂಥ ಠಾಣೆಗೆ ಕೊಟ್ಟಿದ್ದಾರೆ ಕಂಪ್ಲೇಂಟನ್ನು. ಇದು ತಮ್ಮ ಗಮನಕ್ಕೆ ಬಂದಿತ್ತು ಸರ್ ಹಿಂದೆನೇ?
ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ, ಈಗ ನಿಮ್ಮ ಟಿ ವಿ ಮುಖೇನ ನೋಡಿದಾಗೆ ಈ ವಿಚಾರ ನನಗೆ ಗೊತ್ತಾಗಿರ್ತಕ್ಕಂಥದ್ದು. ಇಲ್ದಿದ್ರೆ ಇದ್ರ ಬಗ್ಗೆ ನನಗೇನು ಮಾಹಿತಿನೂ ಇಲ್ಲ, ಯಾವುದೂ ಇಲ್ಲ. ಈಗ ಏನಾದರೂ ಗೊತ್ತಿದ್ರೆ ತಾನೇ ನಾವು ಏನಾದರೂ ಸಂಪರ್ಕ ಮಾಡಿ ಯಾರಿಗಾದ್ರೂ ಏನಾದರೂ ಮಾತಾಡಲಿಕ್ಕೆ ಏನಾದರೂ ಪ್ರಯತ್ನ ಮಾಡ್ಬೋದಾಗಿತ್ತು. ಇದ್ರ ವಿಚಾರನೇ ಗೊತ್ತಿಲ್ಲ, ಇದ್ರದ್ದು ಯಾರು ಏನು ಎತ್ತನ್ನೇ ಗೊತ್ತಿಲ್ಲದಿದ್ದಾಗೆ ನಾನು ಯಾವ ರೀತಿಯಾಗಿ ನಾನು ಇದನ್ನು ಪ್ರತಿಕ್ರಿಯೆ ಕೊಡೋದು, ಯಾವ ರೀತಿಯಾಗಿ ಅವ್ರನ್ನ ಸಂಪರ್ಕ ಮಾಡೋದು, ಇದ್ರ ಬಗ್ಗೆ ನನಗೆ ಮಾಹಿತಿಯೂ ಇಲ್ಲ. ಯಾರು ಮಾಡಿದ್ದಾರೆ, ಯಾರು ಯಾರು rowdy ಶೀಟ್ರು, ಯಾರು ಇವ್ರು ಮಾಡಿದ್ರು, ಏನು ಏನು ಮಾಹಿತಿ ಇಲ್ಲ. ಸುಮ್ಮನೆ ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ತೇಜೋವಧೆ ಮಾಡೋಂಥ ಕೆಲಸ ಇವತ್ತು ಟಿ ವಿಗಳಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ನಿಜವಾಗ ಕೂಡ ನಿಜವಾಗ ಕೂಡ ಭಾಳ ನೋವಾಗ್ತದೆ. ನಾನು ಒಬ್ಬ ಗೌರವಿತ ಶಾಸಕನಾಗಿ ಗೌರವಯುತವಾಗಿ ಜನರ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥವನು. ಈ ರೀತಿಯಾದಂಥ ಇದಾದಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೋವಾಗ್ತದೆ. ಅದಕ್ಕೆ ಹೇಳಿದ್ದು ನಾನು ಇದರ ವಿರುದ್ಧವಾಗಿ ಕಾನೂನು ಹೋರಾಟವನ್ನು ಮಾಡ್ತೇನೆ. ಯಾರು ಅಧಿಕಾರಿಗಳಿದ್ದಾರೆ, ಹಿರಿಯ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು, ಅವರು ಕೂಡ ನನ್ನ ಗಮನಕ್ಕೆ ತರಬೇಕಾಗಿತ್ತು. ಯಾಕೆ ಅವ್ರು ನನ್ನ ಗಮನಕ್ಕೆ ತರ್ದಿರ ಈ ರೀತಿಯಾಗಿ ಇದೆ ನನ್ನ ಮೇಲೆ ಎಫ್ ಐ ಆರ್ ಇನ್ನೊಂದು ಮತ್ತೊಂದು ಮಾಡಿದ್ದಾರೆ. ಸಿ ಇದು ಎಲ್ಲೋ ಒಂದು ಕಡೆ ರಾಜಕೀಯ ದುರುದ್ದೇಶ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೆ. ಇವತ್ತು ನಾನು ನನ್ನ ಪಕ್ಷದಲ್ಲಿ ಒಬ್ಬ ಗೌರವಯುತವಾಗಿ ಶಾಸಕನಾಗಿ ಕೆಲಸವನ್ನು ಮಾಡ್ತಾಯಿದ್ದೇನೆ. ಹಾಗಾಗಿ ಎಲ್ಲೋ ಒಂದು ಕಡೆ ನಮಗೆ ಮಸಿ ಬಳಿಬೇಕು ಅಂತೇಳಿ ಈ ರೀತಿಯಾದಂಥ ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು.
ಬಿದರ್ನಹಳ್ಳಿಯಲ್ಲಿ ಒಂದು ಪ್ರಾಪರ್ಟಿ ವಿಚಾರವಾಗಿ ಗಲಾಟೆ ಆಗಿದೆ ಅಂತಕ್ಕಂಥದ್ದು.
ನೋಡಿ, ನನ್ನ ವ್ಯಾಪ್ತಿ kr puram ವಿಧಾನಸಭಾ ಕ್ಷೇತ್ರ. ಬಿದರಳ್ಳಿ ಅಂತ ಯಾವ್ದು ಬರ್ತದೆ ಅದು ಮಾದೇಪುರ ವಿಧಾನಸಭಾ ಕ್ಷೇತ್ರ. ಅಲ್ಲಿಗೂ ನನಗೆ ಯಾವುದೇ ಸಂಬಂಧನೇ ಇಲ್ಲ. ನಾನು ಅಲ್ಲಿ ಯಾವುದೇ ಯಾವುದೇ ಜಮೀನು ವ್ಯಾಜ್ಯಗಳಾಗಲಿ ಅಥವಾ ಬೇರೆ ಯಾವ ವಿಚಾರಗಳ ಬಗ್ಗೆ ಕೂಡ ನಾನು ಎಲ್ಲಿ ಕೂಡ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಅಲ್ಲಿನ ಶಾಸಕರಿದ್ದರೆ ಅವ್ರ ಹತ್ರ ಹೋಗ್ರಿ ಅಂತ ಹೇಳ್ತೀನಿ. ಯಾರನ್ನ ಬಂದಾಗ ನೋಡಪ್ಪ ಅಲ್ಲಿ ಗೌರವಿತ ಶಾಸಕರಿದ್ದರೆ ಅವ್ರ ಹತ್ರ ಹೋಗಿ ಅವರು ತೀರ್ಮಾನಗಳು ಮಾಡ್ತಾರೆ. ನಾನು ನನ್ನ ಕ್ಷೇತ್ರದ ವ್ಯಾಪ್ತಿ ಮೀರಿ ನಾನು ಬೇರೆ ಯಾವುದು ಕೂಡ ನಾನು ಮಾಡಲ್ಲ ಅಂತೇಳಿ. ಆದರೆ ಇದು ಎಲ್ಲೋ ಬೇರೆ ವಿಧಾನಸಭಾ ಕ್ಷೇತ್ರದ ಇರ್ತಕ್ಕಂಥ ಒಂದು ಪ್ರಿಮಿಸರಿನಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಇದು ನನಗೆ ಅನ್ವಯಿಸಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಕಳೆದ ನಾಲ್ಕು ನಾಲ್ಕು ತಿಂಗಳಿಂದ ವಿಡಿಯೋ ಸಮೇತ ದೂರು ಕೊಟ್ಟಿದ್ದಾರೆ ಪೊಲೀಸ್ ಕಮಿಷನರ್ಗೆ. ಶಾಸಕರಾಗಿದ್ದೀರಿ, ಒಂದು ಏನೋ ತಮ್ಮ ಗಮನಕ್ಕೆ ತರಲಿಲ್ವ ಅಂತ?
ಏನೂ ಗೊತ್ತಿಲ್ಲ. ಈಗ ನಾಲ್ಕು ತಿಂಗಳ ಹಿಂದೆನೇ ಇದು ಕೊಟ್ಟಾಗ ನಾನು ಗಮನಕ್ಕೆ ತಂದಿದ್ದಿದ್ರೆ ನಾನು ಹೋಗಿ ಪೊಲೀಸ್ ಕಮಿಷನರ್ನ ಯಾರನ್ನೋ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿಯಾಗಿ ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ, ದಯಮಾಡಿ ಇದ್ರ ಬಗ್ಗೆ ನಾನು ನನಗೆ ಮಾಹಿತಿ ತಿಳಿಸಿದ್ದು ನಿಮಗೆ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೆ. ಇದು ಯಾವುದು ಏನು ಗೊತ್ತಿಲ್ಲದೆ ಏಕಾಏಕಿ ನನ್ನ ಮೇಲೆ ಎಫ್ ಐ ಆರ್ ಇನ್ನೊಂದು ಮತ್ತೊಂದು ಮಾಡಿರ್ತಕ್ಕಂಥ ಎಷ್ಟು ಸಮಂಜಸ? ಇದು ಭಾಳ ಬೇಜಾರಾಗ್ತಕ್ಕಂಥ ಕೆಲಸ. ಎಲ್ಲೋ ಒಂದು ಕಡೆ ರಾಜಕೀಯ ದುರುದ್ದೇಶನ ಇಟ್ಕೊಂಡು ಏನೋ ಮಾಡಿದಾರೋ ಏನೋ ಗೊತ್ತಿಲ್ಲ.
ಮತ್ತೊಂದು ಗ್ಯಾಂಗು ಜಗ್ಗ ಅಲಿಯಾಸ್ ಜಗದೀಶ್ ಅಂತಂದು ಹೇಳಿ ತಮಗೆ ಗೊತ್ತಿರ್ಬೇಕಾ, ಗೊತ್ತಿದ್ರೆ ಏನು ಮಾಹಿತಿ ಸರ್?
ಯಾರೂ ನಮ್ಗೆ ಗೊತ್ತಿಲ್ಲ, ಯಾರೂ ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ.
ಅಲ್ಲ, ಹಿಂದೆ ಹಿಂದೆ ಕೂಡ ಅವರು ಇವ್ರ ನಡುವೆ ಏನೋ ಆಗಿತ್ತು ಗಲಾಟೆ ಅಂತಕ್ಕಂಥದ್ದು.
ಅಲ್ಲ, ಈಗ ನೋಡಿ, ಕ್ಷೇತ್ರದಲ್ಲಿ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಮತದಾರರಿದ್ದಾರೆ. ಯಾರು ಬರ್ತಾರೋ ಯಾರು ಹೋಗ್ತಾರೋ ನಾವೆಲ್ಲ ಕೂಡ ಗಮನಿಸ್ಕೊಂಡಿರೋಕ್ಕಾಗಲ್ಲ. ಬರ್ತಾರೆ, ಫೋಟೋ ಹೊಡ್ಸ್ಕೊಂತಾರೆ, ಹೋಗ್ತಾರೆ, ಸಾಕಷ್ಟು ಇಂಥವ್ರು ಇರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ನಾನು ಯಾವುದಕ್ಕೂ ಕೂಡ ಪ್ರಚೋದನೆ ಕೊಡೋದಾಗಲಿ, ಈ ರೀತಿಯಾದ ಹೇಸಿಗೆ ಕೆಲಸ ಮಾಡೋಂಥದ್ದಾಗಲಿ ಅದಕ್ಕೆ ಯಾವತ್ತೂ ಕೂಡ ನಾನು ಮಾಡೋಂಥದ್ದು ಆಗಲ್ಲ. ಅದಕ್ಕೆ ಪ್ರೋ ಪ್ರೋತ್ಸಾಹ ಕೊಡೋಂಥದ್ದು, ಅದನ್ನು ಮಾಡೋಂಥ ಪ್ರಶ್ನೆನೇ ಬರಲ್ಲ. ನಾನು ನನ್ನ ಕೆಲಸ, ನನಗೆ ಏನು ನ್ಯಾಯಯುತವಾಗಿ ಏನು ಮಾಡಬೇಕೋ ಆ ಕೆಲಸವನ್ನು ಮಾಡ್ತೀನಿ ಅಷ್ಟೇ.
ಹಾಗಾದ್ರೆ ಈ ಪ್ರಾಪರ್ಟಿ ವಿಚಾರದಲ್ಲಿ ತಮ್ಗೆ ಯಾವುದೇ
ನನಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೂ ಮಾಹಿತಿ ಇಲ್ಲ. ಇದು ಎಲ್ಲೋ ಒಂದು ಕಡೆ ನಿಜವಾಗ್ಲೂ ಕೂಡ ನನಗೆ ಬೇಸರ ತರ್ತಂಥದ್ದು. ಇದು ನನ್ನ ರಾಜಕೀಯ ದುರುದ್ದೇಶಕ್ಕೆ ಮಾಡಿರ್ತಕ್ಕಂಥದ್ದು. ಈಗ ಪೊಲೀಸ್ ಕಮಿಷನರ್ಗೆ ಮೂರು ತಿಂಗಳ ಹಿಂದೆಯೇ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾದ ತಕ್ಷಣವೇ ನನಗೆ ಫೋನ್ ಮುಖೇನ ಸಂಪರ್ಕ ಮಾಡಿ ಈ ರೀತಿಯಾದಂಥ ದೂರು ನಿಮ್ಮ ಮೇಲೆ ಬಂದಿದೆ, ಇದು ಏನು ನಿಮ್ಮ ರಿಯಾಕ್ಷನ್ ಅಂತ ಕೇಳಿದರೆ ಖಂಡಿತವಾಗಿ ನಾನು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡ್ತಾ ಇದ್ದೆ. ಈಗ ಏನು ಇಲ್ಲದೆ ಏಕಾಏಕಿ ಈ ರೀತಿಯಾಗಿ ಮಾಡಿ ಅವನವನೋ ತೀರೋಗಿದ್ದಾನೆ, ಯಾರೋ rowdy ಶೀಟ್ರು, ಆ rowdy ಶೀಟ್ರ್ ಬಗ್ಗೆನೂ ನಮ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆನೂ ಗೊತ್ತಿಲ್ಲ, ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ, ಜಮೀನು ವಿಚಾರದ ಬಗ್ಗೆಯೂ ಗೊತ್ತಿಲ್ಲ. ಬಟ್ ಇದು ಎಲ್ಲೋ ಒಂದು ಕಡೆ ನೋವಾಗಲ್ವಾ? ಇದು ನನಗೆ ಭಾಳ ಬೇಸರ ಆಗಿದೆ ಅವ್ರೆ.
ಇದೇನಾದ್ರು ರಾಜಕೀಯ ಅಂತ ಒಂದು ಮಾತು ಹೇಳಿ, ರಾಜಕೀಯ ಹಸ್ತಕ್ಷೇಪ ಆಗಿರ್ಬೋದು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.
ಅಲ್ಲ, ಈಗ ಆ ರೀತಿಯಾಗಿ ಇದ್ದಿದ್ದಿದ್ರೆ ಪೊಲೀಸ್ ಅಧಿಕಾರಿಗಳು ನನಗೆ ಫೋನ್ ಮುಖೇನ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಕೊಟ್ಟು ನಾನೊಬ್ಬ ಗೌರವಿತ ಶಾಸಕನಿದ್ದೀನಿ, ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಸೊ ಆ ಸಂದರ್ಭದಲ್ಲಿ ಈ ರೀತಿಯಾಗಿ ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಇದಕ್ಕೆ ಏನು ತಮ್ಮ ಪ್ರತಿಕ್ರಿಯೆ ಅಂತ ನಾನು ಕರೆದು ಏನಾದರೂ ಕೇಳಿದರೆ ನಾನು ಹೋಗಿ ಅವ್ರಿಗೆ ಸಮಂಜಸವಾದಂಥ ಉತ್ತರವನ್ನು ಕೊಟ್ಟು ಬರ್ತಾ ಇದ್ದೆ. ಏಕಾಏಕಿ ನನ್ನ ಮೇಲೆ ಎಫ್ ಐ ಆರ್ ಇನ್ನೊಂದು ಮತ್ತೊಂದು ಮಾಡಿದರೆ ಅದನ್ನು ನಾವು ಏನಂತ ಹೇಳ್ಬೇಕಾಗ್ತದೆ?
ನಾಲ್ಕು ತಿಂಗಳಿಂದ ಒಂದು
ಎಲ್ಲೋ ಒಂದು ಕಡೆ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಂತ ಹೇಳ್ಬೇಕಾಗ್ತದೆ.
ಒಂದು ಸಣ್ಣ ಸುಳುವು ಕೂಡ ಸಿಕ್ಕಿಲ್ಲ ನಿಮಗೂ ಕೂಡ ಅಂತ.
ಏನು ಇಲ್ಲಿ ಗೊತ್ತಿಲ್ಲ ಇವರೇ. ಈಗ ನಾನು ಬೆಳಿಗ್ಗೆ ನಿಮ್ಮ ಸುದ್ದಿ ಮಾಧ್ಯಮದ ಮುಖೇನ ನೋಡಿರ್ತಕ್ಕಂಥದ್ದು, ಆಗ ನನಗೆ ಈ ವಿಚಾರ ಗೊತ್ತಾಯಿತು. ಅಷ್ಟು ಬಿಟ್ಟರೆ ನನಗೆ ಇದ್ರ ಬಗ್ಗೆ ಯಾವುದೂ ಇಲ್ಲ. ಯಾವುದಕ್ಕೂ ನಾವು ಈ ರೀತಿಯಾದಂಥ ಪ್ರೋತ್ಸಾಹಗಳಾಗಲಿ, ಕುಮ್ಮಕ್ಕಾಗಲಿ, ಇನ್ನೊಂದಾಗಲಿ ಮತ್ತೊಂದು ಕೂಡ ಪ್ರಶ್ನೆನೇ ಬರಲ್ಲ. ಯಾರೇ ದೊಡ್ಡವನಾಗಲಿ, ಎಷ್ಟೇ ದೊಡ್ಡವನಾಗಲಿ, ನಾನು ನನ್ನ ಅಧಿಕಾರ ಏನಿದೆ ನನ್ನ ಜನರಿಗೆ ಏನು ಕೊಡಬೇಕು ಅದನ್ನು ಕೊಡ್ತೇನೆ ಹೊರತು ಬೇರೆ ವಿಚಾರದಲ್ಲಿ ನಾನು ಎರಡು ಮಗ ಮಾ ಇದು ಮಾಡುವಂಥ ಪ್ರಶ್ನೆ ಬರಲ್ಲ.
ಕ್ಷೇತ್ರದಲ್ಲಿ ಭಾಳ ಆಕ್ಟಿವ್ ಆಗಿ
ಇದುವರೆಗೂ ಇದುವರೆಗೂ ಕೂಡ ನನ್ನ ಕ್ಷೇತ್ರದಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿಗೆ ಹೇಳಿ ನಮ್ಮ ವಿರೋಧಿಗಳಿಗೂ ಕೂಡ ಒಂದು ಎಫ್ ಐ ಆರ್ ಮಾಡಂತ ಕೂಡ ಇವತ್ತಿಗೂ ನಾನು ಹೇಳ್ದನಲ್ಲ. ಆದರೆ ಈ ರೀತಿಯಾಗಿರ್ತಕ್ಕಂಥದ್ದು ನಿಜವಾಗ ಕೂಡ ಭಾಳ ನೋವಾಗ್ತದೆ.
ಕ್ಷೇತ್ರದಲ್ಲಿ ಭಾಳ ಆಕ್ಟಿವ್ ಆಗಿದ್ರು, ಸಕ್ರಿಯವಾಗಿದ್ರು ಭೈರತಿ ಬಸವರಾಜ್ ಅವರು.
ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಕ್ಷೇತ್ರದ ಕೆಲಸ, ಕ್ಷೇತ್ರದ ಜನತೆ ಕೆಲಸ, ನನ್ನ ಪಾರ್ಟಿ ಕೆಲಸ, ಇದನ್ನು ಬಿಟ್ಟು ನಾನು ಬೇರೆ ಯಾವುದೂ ವ್ಯವಹಾರಗಳನ್ನು ಕೂಡ ನಾವು ಮಾಡ್ತಾ ಇಲ್ಲ.
ಹಾಗಾದ್ರೆ ಭೈರತಿ ಬಸವರಾಜ್ಗೆ ಕಳಂಕ ತರುವಂಥದ್ದು ಏನಾಗಿರ್ಬೋದು ಅಂತ ಯಾರಾದ್ರೂ ಕೈವಾಡ ಇದೆಯಾ ತಮ್ಗೇನಾದರೂ?
ಅಲ್ಲ ನನಗೆ ಈಗ ಅಲ್ಲ ಅಲ್ಲ ಈಗ ನನಗೆ ಅದನ್ನು ಇದಾದ ಮೇಲೆ ಗೊತ್ತಾಗ್ತದೆ ಏನಾಗಿದೆ ಏನು ಅಂತಂತ. ಪೊಲೀಸ್ ಎಲ್ಲ ಅಧಿಕಾರಿಗಳಿದ್ದಾರೆ, ಅವ್ರು ತನಿಖೆ ಮಾಡಲಿ. ತನಿಖೆಯಲ್ಲಿ ಯಾರು ತಪ್ಪಿಸ್ತಿದ್ದಾರೆ, ಉಪ್ಪು ತಿಂದವ್ರು ನೀರು ಕುಡಿಲಿ, ಯಾಕೆ ಹೇಳಿದಾರೋ ಏನು ಅಂತಂತ ಅದನ್ನು ಬ ಬಹಿರಂಗ ಕೂಡ ಅವರು ಮಾಡಲಿ ಅಷ್ಟೇ.
ತನಿಖೆ ಮಾಡಲಿ, ಸಮಸ್ಯೆ ಇಲ್ಲ. ಹಾಗಾದ್ರೆ ತಾವು ಕೂಡ ಕಾನೂನು ಹೋರಾಟವನ್ನು ಮುಂದುವರಿಸ್ತಾರೆ.
ಹಂಡ್ರೆಡ್ ಪರ್ಸೆಂಟು ಖಂಡಿತವಾಗಿ ಮಾಡ್ತೀನಿ. ಕಾನೂನು ಹೋರಾಟ ಮಾಡಿ ಖಂಡಿತವಾಗಿ ಅದಕ್ಕೇನು ಇದು ಮಾಡಬೇಕು ಅದನ್ನು ಕೂಡ ಮಾಡ್ತೀನಿ.
ಬೇರೆ ಯಾರು ತಮಗೆ ಶತ್ರುಗಳು, ಹಿತಶತ್ರುಗಳು ಆ ರೀತಿಯಾಗಿ, ಯಾಕೆಂದ್ರೆ ಒಬ್ಬರು ಶಾಸಕರಿಗೆ ಇಷ್ಟೊಂದು ಆಕ್ಟಿವ್ ಆಗಿರೋಂಥವ್ರು
ನಾನು ರಾಜಕೀಯದಲ್ಲಿದ್ದಾಗ ಸಾಕಷ್ಟು ಜನ ಶತ್ರುಗಳು ಇರ್ತಾರೆ, ಹಿತಶತ್ರುಗಳು ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ. ರಾಜಕೀಯ ಅಂದಮೇಲೆ ಸ ಇದು ಸಹಜ. ಸೊ ಇದನ್ನು ನಾವು ಒಂದು ಸ್ಪೋರ್ಟಿವ್ ತಗೊಂಡು ಹೋರಾಟಗಳನ್ನು ಮಾಡ್ತೀವಿ. ನಾವು ತಪ್ಪು ಮಾಡಿದೆ ತಾನೇ, ಈಗ ತಪ್ಪು ಮಾಡಿದಾಗ ಎಲ್ಲೋ ಒಂದು ಕಡೆ ನಾವು ತಲೆ ಬಗ್ಸೋಂಥ ಕೆಲಸ ಮಾಡಬೇಕು. ನಾವು ಯಾವುದೇ ತಪ್ಪು ಮಾಡದೆ ಇವತ್ತು ಎಲ್ಲೋ ಒಂದು ಕಡೆ ಟಿ ವಿಗಳಲ್ಲಿ ಈ ರೀತಿಯಾದಂಥ ಹೇಳಿಕೆಗಳು ಬಂದಾಗ ನಮಗೆಲ್ಲೋ ಒಂದು ಕಡೆ ಮನ್ಸಿಗೆ ನೋವಾಗಿದೆ. ಇದು ನನ್ನ
ಯಾರ ಮೇಲಾದ್ರೂ ಅವರು ಅನುಮಾನ ಇರ್ತಕ್ಕಂಥ, ನೀವೇನು ಕೌಂಟರ್ ಕಂಪ್ಲೇಂಟ್ ಕೊಡುವಂಥದ್ದು ಏನಾದ್ರು ಆ ರೀತಿಯಾಗಿ ಏನಾದ್ರು
ಅಲ್ಲ ಅಲ್ಲ ಇಲ್ಲ ಇಲ್ಲ ನಾನು ಈಗ ಅದೇ ಹೇಳ್ದ್ನಲ್ಲ, ನಾನು ನಮ್ಮ ಹಿರಿಯ ವಕೀಲರನ್ನ ನಾವು ಈಗ ಸಂಪರ್ಕ ಮಾಡಿ ಈ ರೀತಿಯಾಗಿ ಆಗಿದೆ ಅಂತೇಳಿ ಅವ್ರ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನಗಳು ಮಾಡ್ತೀವಿ.
ತಮ್ಮ ಪಕ್ಷದ ಅಧ್ಯಕ್ಷರ ಜೊತೆ ಏನಾದರೂ ಈ ವಿಚಾರವನ್ನು ಈ ರೀತಿಯ ಒಂದು ಮಾತುಕತೆ ಆಡಿದ್ರೆ ಏನಾದ್ರು?
ಅಲ್ಲ, ನಾನು ಈಗ ಮಾತಾಡ್ತೀನಿ, ನಾನು ಇನ್ನೂ ಯಾರು ಏನು ಅಂತಾರೆ ಈಗ ನನಗೆ ಗೊತ್ತಾಗಿರ್ತಕ್ಕಂಥದ್ದು. ಅವರು ನನಗೆ ಫೋನ್ ಮುಖೇನ ಕೇಳ್ತಾರೆ, ಕೇಳಿದಾಗ ನಾನು ಅದನ್ನು ಏನೇನು ಹೇಳ್ಬೇಕು ಎಲ್ಲ ಹೇಳ್ತೀನಿ.
Thank you thank you so much sir. Yes, ಇದಿಷ್ಟು ಕೂಡ ನಾ ಶಾಸಕರಂತ ಭೈರತಿ ಬಸವರಾಜ್ ಅವರ ಮಾತು. ಅವ್ರು ಹೇಳುವಂತೆ ನನಗೆ ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಸುಳಿವು ಕೂಡ ಇಲ್ಲ, ಜೊತೆಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಇದರಲ್ಲಿ ನನ್ನ ಸಣ್ಣ ಪಾತ್ರ ಕೂಡ ಇಲ್ಲ ಇದರಲ್ಲಿ. ಯಾಕೆಂದರೆ ನನ್ನ ಕ್ಷೇತ್ರ ವ್ಯಾಪ್ತಿಯಿಂದ ಹೊರಗಡೆ ಇರ್ತಕ್ಕಂತಹ ಜಮೀನು, ಹಾಗಾಗಿ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕೂಡ ಕಿಡಿಕಾರಿದ್ದಾರೆ. ಯಾಕೆಂದರೆ ಕಳೆದ ನಾಲ್ಕು ತಿಂಗಳಿಂದನೇ ದೂರನ್ನು ಕೊಟ್ಟಿದ್ರು ಕೂಡ ಈವರೆಗೂ ಕೂಡ ಸಣ್ಣದಾಗಿ ಒಂದು ಸುಳಿವನ್ನು ಕೊಟ್ಟಿಲ್ಲ, ನನಗೊಂದು ಗಮನಕ್ಕೂ ಕೂಡ ತಂದಿಲ್ಲ. ಆ ರೀತಿಯಾಗಿ ತಂದಿರೋ ನಾನೇ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೆ, ನಾನೇ ಹೆಚ್ಚಿನ ವಿವರಣೆ ಕೂಡ ಪಡ್ಕೋತಿದ್ದೆ. ಏಕಾಏಕಿಯಾಗಿ ಈ ರೀತಿಯಾಗಿ ನನ್ನ ಮೇಲೆ ಕೇಸ್ ಮಾಡುವಂಥದ್ದು, ಜೊತೆ ಈ ರೀತಿಯ ಆರೋಪವನ್ನು ಮಾಡೋದ್ರ ಹಿಂದೆ ಪೊಲೀಸರ ಪಾತ್ರ ಕೂಡ ಇದೆ, ಜೊತೆಗೆ ಎಲ್ಲೊಂದು ಕಡೆ ರಾಜಕೀಯ ಹಸ್ತಕ್ಷೇಪ ಕೂಡ ಇರಬಹುದು, ಈ ರೀತಿಯಾಗಿ ಎತ್ಕಾಣ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಪ್ರಕರಣ ಯಾವ ಒಂದು ಹಂತ ತಲುಪುತ್ತೆ, ಜೊತೆಗೆ ಭೈರತಿ ಬಸವರಾಜ್ ಅವರು ಈ ಆರೋಪದಿಂದ ಮುಕ್ತರಾಗ್ತಾರಾ ಅನ್ನೋದನ್ನ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು.